Hello, good evening to all of you. Today is Monday, 12th October 2020. Now, I want to give you prediction for November 2020 for Virgo. ಕನ್ಯಾ ರಾಶಿಗೆ 2020 ನವೆಂಬರ್ ಪ್ರಿಡಿಕ್ಷನ್ ಹೇಗಿದೆ ಅಂತ ನೋಡೋಣ. ಮೊತ್ತ ಮೊದಲಿಗೆ ನೀವು 1 ನವೆಂಬರ್ 2020ಯ ಕುಂಡಲಿಯನ್ನು ಸೂರ್ಯೋದಯದ ಹೊತ್ತಿಗೆ, ಅಂದರೆ ಏನು 6 ಗಂಟೆ 16 ನಿಮಿಷ 58 ನಿಮಿಷಕ್ಕೆ ಬೆಂಗಳೂರಿನ ಅಯನಾಂಶ 77 ಡಿಗ್ರಿ 35 ನಿಮಿಷ ಈಸ್ಟ್, 12 ಡಿಗ್ರಿ 59 ನಿಮಿಷ ನಾರ್ತ್. ಇದಕ್ಕೆ ಎಳಿಬೇಕಾಗ್ತದೆ. ಆವತ್ತಿನ ತಿಥಿ ಶಾರ್ವರಿನಾಮ ಸಂವತ್ಸರ ಕೃಷ್ಣ ಪಕ್ಷೇ ಪ್ರತಿಪತ್ತಿಥಿ ಸೂರ್ಯಾಧಿಪತಿ, ಸಂಡೇ ಭಾನುವಾರ ಸೂರ್ಯಾಧಿಪತಿ, ಭರಣಿ ನಕ್ಷತ್ರ ಶುಕ್ರಾಧಿಪತಿ, ವ್ಯತಿಪಾತ ಯೋಗ ರಾಹು ಅಧಿಪತಿ, ಬಾಲವಕರ್ಣ ಚಂದ್ರ ಅಧಿಪತಿ. ಆಯಿತಾ? ಇಲ್ಲಿ ಸರ್ವಾಷ್ಟಕ ವರ್ಗ ಇದೆ. ಸೂರ್ಯನ ಭಿನ್ನಾಷ್ಟಕ ವರ್ಗದಲ್ಲಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಇದೆ. ಆಯಿತಾ? ಇಲ್ಲಿ ವೃಷಭದಲ್ಲಿ 2 ಪಾಯಿಂಟ್ ಇದೆ. ಆಮೇಲೆ ವೃಶ್ಚಿಕ ಮತ್ತು ಧನುರಲ್ಲಿ 3 ಇದೆ. ಮತ್ತೆಲ್ಲ 4 4 ಎವರೇಜು. 4ಕ್ಕಿಂತ ಜಾಸ್ತಿ ಇದ್ದರೆ ಒಳ್ಳೆಯದು, 8 ಇದ್ದರೆ ಒಳ್ಳೆಯದು, 7 ಇದ್ದರೆ ಒಳ್ಳೆಯದು, 6 ಇದ್ದರೂ ಒಳ್ಳೆಯದು, 5 ಇದ್ದರೂ ಒಳ್ಳೆಯದು. ಆಯಿತಾ? ಹಾಗೆ ಚಂದ್ರ ಭಿನ್ನಾಷ್ಟಕ ವರ್ಗದಲ್ಲಿ ಆಲ್ಮೋಸ್ಟ್ ಎಲ್ಲ ಕನ್ಯಾ, ವೃಶ್ಚಿಕ ಮತ್ತು ಕುಂಭದಲ್ಲಿ 2-2 ಪಾಯಿಂಟ್ ಇದೆ. 3 ಪಾಯಿಂಟು ತುಲಾದಲ್ಲಿದೆ. ಚಂದ್ರ 2.25 ದಿವಸಕ್ಕೊಂದ್ಸರಿ ಒಂದು ಮನೆಯನ್ನು ತಿರುಗ್ತಾ ಇರ್ತಾನೆ. ಆಯ್ತಾ? ಅದೇ ಮಂಗಲ್ ನೋಡಿ, ವೃಷಭದಲ್ಲಿ ಒಂದೇ ಪಾಯಿಂಟ್ ಇದೆ. ವೃಷಭ ಮಿಥುನದಲ್ಲಿ 2 ಪಾಯಿಂಟ್ ಇದೆ, ವೃಶ್ಚಿಕದಲ್ಲಿ 2 ಪಾಯಿಂಟ್ ಇದೆ, ಮಕರದಲ್ಲಿ 2 ಪಾಯಿಂಟ್ ಇದೆ. ಮಂಗಲ್ ವೃಶ್ಚಿಕದಲ್ಲಿ, ಮಕರದಲ್ಲಿ ಉಚ್ಚ. ಬುಧನ 3 ಮೇಷದಲ್ಲಿ, ಮಿಥುನದಲ್ಲಿ 3, ಮತ್ತು ಉಳಿದ ಕಡೆಯೆಲ್ಲ ಒಳ್ಳೆಯದುಂಟು. ಗುರು ಮೇಷದಲ್ಲಿ 3, ಕನ್ಯಾದಲ್ಲಿ 2, ವೃಶ್ಚಿಕದಲ್ಲಿ 3 ಇದೆ. ಮತ್ತೆಲ್ಲ ಕಡೆ ಹೈ ಕ್ಲಾಸ್ ಇದೆ. ಶುಕ್ರ ಎಲ್ಲ ಕಡೆ ಒಳ್ಳೆಯದೇ, ಒಳ್ಳೆ ಪಾಯಿಂಟ್ ಇದೆ, ಎಕ್ಸೆಪ್ಟ್ ಮಕರ ಮತ್ತು ಮೀನದಲ್ಲಿ ಹಾಗೂ ಕರ್ಕದಲ್ಲಿ 3 3 3 ಇದೆ. ಹಾಗೆ ಶನಿ ಭಿನ್ನಾಷ್ಟಕ ವರ್ಗದಲ್ಲಿ ಹೆಚ್ಚೆಂದರೆ ಬರ್ತದೆ, ಆದರೆ 3 ನಾವು ತೆಗೆದುಕೊಳ್ಬೋದು ಶನಿಗೆ. 2 ಕಮ್ಮಿ ಆಯಿತು, 2 ಮೇಷ, ಕನ್ಯಾ ಮತ್ತು ಧನುರಲ್ಲಿ 2 ಇದೆ. ಲಗ್ನ ಮತ್ತು ಸೂರ್ಯ ಒಂದೇ ಟೈಮ್ನಲ್ಲಿ ಹುಟ್ಟಿದ್ದಾರೆ, 14 ಡಿಗ್ರಿ 55 ನಿಮಿಷ. ಸೊ ಚಂದ್ರ ಎಷ್ಟು? 10 ಡಿಗ್ರಿ 19 ಡಿಗ್ರಿ ಮೇಷದಲ್ಲಿ, ಮಂಗಲ್ 22 ಡಿಗ್ರಿ ಮೀನದಲ್ಲಿ ವಕ್ರಿಯಾಗಿದ್ದಾನೆ, ಬುಧ ವಕ್ರಿಯಾಗಿದ್ದಾನೆ 2 ಡಿಗ್ರಿ ತುಲಾದಲ್ಲಿ, ಬೃಹಸ್ಪತಿ ಆತ್ಮಕಾರಕನಾಗಿ 26 ಡಿಗ್ರಿ 55 ನಿಮಿಷ ಧನುರಲ್ಲಿ, ಶುಕ್ರ 10 ಡಿಗ್ರಿ 41 ನಿಮಿಷ ಕನ್ಯಾದಲ್ಲಿ, ಶನಿ 2 ಡಿಗ್ರಿ 5 ನಿಮಿಷ ಕ್ಯಾಪ್ರಿಕಾರ್ನಲ್ಲಿ, ರಾಹು 27 ಡಿಗ್ರಿ 57 ನಿಮಿಷ ವೃಷಭದಲ್ಲಿ ಉಚ್ಚ, ಕೇತು 27 ಡಿಗ್ರಿ 57 ನಿಮಿಷ ವೃಶ್ಚಿಕದಲ್ಲಿ ಉಚ್ಚ, ಜ್ಯೇಷ್ಠ ನಕ್ಷತ್ರ 4ನೇ ಪಾದ ಆಯಿತಾ. ರಾಹು ಇರೋದು ಮೃಗಶಿರ ನಕ್ಷತ್ರ 2ನೇ ಪಾದ. ರಾಹು ಮೃಗಶಿರ ನಕ್ಷತ್ರ ಆದ್ದರಿಂದ ಮೃಗಶಿರದ ಅಪೋಸಿಟ್ ಹೌಸಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ, ಬದಲಾವಣೆ ಆಗುತ್ತೆ ಅಂಥೇಳಿ. ಕುಂಡಲಿಯನ್ನು ನೋಡಿದರೆ ಭಾಳ ಈಸಿಯಾಗಿದೆ ಕುಂಡಲಿ, ಏನು ಅಂಥ ಕಷ್ಟ ಇಲ್ಲ. ಬೃಹಸ್ಪತಿ ಬೃಹಸ್ಪತಿಯ ಮನೆಯಲ್ಲೇ ಇದ್ದಾನೆ, ಶನಿ ಶನಿ ಮನೆಯಲ್ಲೇ ಇದ್ದಾನೆ, ಮಂಗಲ್ ವಕ್ರಿಯಾಗಿ ಮೀನದಲ್ಲಿದ್ದಾನೆ, ಚಂದ್ರ ಮೇಷದಲ್ಲಿದ್ದಾನೆ, ಭರಣಿ ನಕ್ಷತ್ರದಲ್ಲಿ, ರಾಹು ಉಚ್ಚನಾಗಿದ್ದಾನೆ ವೃಷಭದಲ್ಲಿ, ಕೇತು ವೃಶ್ಚಿಕದಲ್ಲಿ ಉಚ್ಚ, ಸೂರ್ಯ ನೀಚನಾಗಿದ್ದಾನೆ, ವಕ್ರೀ ಬುಧ ತುಲಾದಲ್ಲಿ ಲಗ್ನದಲ್ಲೇ ಇದ್ದಾನೆ, ಶುಕ್ರ ನೀಚನಾಗಿ ಕನ್ಯಾದಲ್ಲಿದ್ದಾನೆ. ಈಗ ನಾನು ಹೇಳ್ತಾ ಇರೋದು ಕನ್ಯಾ ರಾಶಿಗೆ. ಕನ್ಯಾ ರಾಶಿಗೆ ಹೇಳಬೇಕಾದ್ರೆ ಬುಧ ಅಧಿಪತಿ. ಬುಧ ಅಧಿಪತಿ ಅಂದರೆ ಏನಾಯಿತು ನೋಡಿ, ಎಲ್ಲದರಲ್ಲಿಯೂ ತಮ್ಮ ಚುರುಕುತನವನ್ನು ತೋರಿಸ್ತಾರೆ. ಯಾಕಂದರೆ ಅಲ್ಲಿ ಮಿಥುನ ಬುಧ, ಕನ್ಯಾ ಬುಧ ಆಯ್ತು. ಕನ್ಯಾ ಬುಧ ಏನಂದರೆ ಅಷ್ಟೊಂದು ಪ್ರಾಧಾನ್ಯ ಇಲ್ಲ. ಕನ್ಯಾ ಮೂಲ ತ್ರಿಕೋಣ ಇರ್ಬೋದು ಬುಧನಿಗೆ, ಬುಧ ಅಲ್ಲಿ ಉಚ್ಚನಾಗಿರ್ಬೋದು, ಆದರೆ ಪ್ರಾಧಾನ್ಯತೆ ಮಿಥುನದ ಬುಧನಿಗೆ, ವಾಯುತತ್ವದ ಬುಧನಿಗೆ ಪ್ರಾಧಾನ್ಯತೆ, ಪೃಥ್ವಿತತ್ವದ ಬುಧನಿಗೆ ಅಷ್ಟೊಂದು ಪ್ರಾಧಾನ್ಯತೆ ಇಲ್ಲ. ಆದರೆ ಬುಧ ಏನಂದರೆ, ಬುಧನ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಪಾದರಸಂತೆ ಒಂದು ಅರ್ಧ ಗಂಟೆಯಲ್ಲಿ 4 ಮೇಲಾಗರನ್ನು ಮಾಡುವಂಥ ಜನರು ಇವರು. ಅದ ಬರೇ ಐದೇ ನಿಮಿಷದಲ್ಲಿ ತಮ್ಮ ಸ್ನಾನವನ್ನು ಮುಗಿಸಿ ಬಿಡುವಂಥ ಬಹಳ ಚುರುಕು ಮನುಷ್ಯರು. ಇವರಿಗೆಲ್ಲ ಯಾವುದೇ ಒಂದು ಇದು ಇರುವುದಿಲ್ಲ. ಅಂದರೆ ಅಯ್ಯೋ, ಕೆಲವರ ಸ್ನಾನಕ್ಕೆ ಹೋದರೆ ಗಂಟೆಗಟ್ಟಲೆ ತಗೊಳ್ತಾರೆ. ಆದರೆ ಇವ್ರದ್ದು ಏನಂದರೆ 5 ನಿಮಿಷದಲ್ಲಿ ಮುಗಿಸ್ಕೊಂಡು ಬೇರೆಯವರಿಗೆ ಅನುಕೂಲ ಮಾಡಿಕೊಡ್ತಾರೆ. ಮಾತು ಕೂಡ ಹಾಗೆ ಅಷ್ಟೇ, ಅರಳು ಹೊಟ್ಟೆದಾಗೆ ಪಟ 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 ಮಾತಾಡ್ತಾ ಇದೆ. ನೀವು ನನ್ನನ್ನು ನೋಡಿರ್ಬೋದು, ನನ್ನದು ಮಿಥುನದ ಬುಧ. ಹಾಗೆ ಇದಕ್ಕೆ ಕಾರಣ ಕಮ್ಯುನಿಕೇಷನ್ ಗ್ರಹ. ಯಾಕಂದರೆ ಕಾಲಪುರುಷನ ಮೂರನೇ ಮನೆ ಮಿಥುನ ರಾಶಿ ಅಲ್ವಾ, ಆದ್ದರಿಂದ ಕಮ್ಯುನಿಕೇಷನ್ ಗ್ರಹ ಬುಧ ಆಗ್ತಾನೆ. ಆದ್ದರಿಂದ ಅದು ಮಾತನಾಡಲಿಕ್ಕೆ ಆ ರೀತಿ ಮಾಡಿಸುತ್ತೆ ಅಂತ ಹೇಳ್ಬೋದು, ಆಯಿತಾ. ಆಮೇಲೆ ನಿಮಗಿದು ನೆನಪು, ಎಲ್ಲ ಪುರುಷ ರಾಶಿಗಳಲ್ಲಿ ಗ್ರಹಗಳು ಬಲವಾಗಿರ್ತದೆ, ಸ್ತ್ರೀ ರಾಶಿಗಳಲ್ಲಿ ಗ್ರಹಗಳು ಸ್ವಲ್ಪ ವೀಕ್ ಆಗ್ತದೆ ಅಂತ ಹೇಳ್ತಾರೆ, ಆಯಿತಾ. ಇದು ಕನ್ಯಾ ರಾಶಿ, ಕನ್ಯಾ ಅಂದರೆ ಸ್ತ್ರೀ ರಾಶಿ ಅದು. ಇವರಲ್ಲಿ ಕಲಿಯುವ ಚಟ ಜಾಸ್ತಿ, ಆಯಿತಾ. ಇದೆಲ್ಲ ಇದನ್ನು ಮಾಡ್ತಾ ಹೋಗ್ತಾ ಇದ್ದರೆ ನಿಮಗೆ ಲೇಟ್ ಆಗ್ಬೋದು. ಕಲಿಯುವ ಚಟ ಜಾಸ್ತಿ ಅಂದರೆ ಏನೋ ಒಂದು ಹೊಸ ಹೊಸ ಕಲಿತಾ ಇರಬೇಕು. ಆಮೇಲೆ ಇವರಿಗೆ ಹೊಸ ಹೊಸ ಸ್ನೇಹಿತರು ಜಾಸ್ತಿ, ಹಳೆಯ ಸ್ನೇಹಿತರು ಬಿಟ್ಟು ಬಿಡ್ತಾರೆ. ಅದೇ ರೀತಿಯಲ್ಲಿ ಹೊಸ ಹೊಸ ವಿದ್ಯೆಯನ್ನು ಕಲಿತಾ ಹೋಗ್ತಾರೆ, ಹಳೆಯದನ್ನು ಬಿಡ್ತಾ ಹೋಗ್ತಾರೆ. ನಾನು ಹಾಗೆ ನೋಡಿ, ನಾನು ಫೆಂಗ್ಶಿಯಲ್ಲಿ ಎಕ್ಸ್ಪರ್ಟೈಸ್ ತೊಗೊಂಡವ.
ವಾಸ್ತುವಲ್ಲಿ ಎಕ್ಸ್ಪರ್ಟೈಸ್ ತೊಗೊಂಡವ. ಇದೆಲ್ಲ ಈಗ ಬಿಟ್ಬಿಟ್ಟೆ. ಸಂಖ್ಯಾಶಾಸ್ತ್ರದಲ್ಲಿ ಎಕ್ಸ್ಪರ್ಟೈಸ್ ಇದೆ, ಆಮೇಲೆ ಜೆಮಾಲಜಿಲಿ ಎಕ್ಸ್ಪರ್ಟೈಸ್ ಇದೆ. ರೇಖಿ ಸಿಸ್ಟಮಲ್ಲಿ 3 ಡಿಗ್ರಿ ಮಾಡ್ಕೊಂಡಿದ್ದೇನೆ, ಕೊನೆಯಲ್ಲಿ ಬೇಡ ಅಂಥೇಳಿ ಬಿಟ್ಬಿಟ್ಟೆ. ಆಮೇಲೆ ಅಕ್ಯುಪ್ರೆಷರ್ ಥೆರಪಿಸ್ಟು ಆಗಿದ್ದೇನೆ, 15 ದಿವಸ ಕಲ್ತಿದ್ದೇನೆ. ಆಮೇಲೆ ಕೃಷ್ಣಮೂರ್ತಿ ಪದ್ಧತಿ 5,000 ರೂಪಾಯಿ ಕೊಟ್ಟು ಕಲ್ತಿದ್ದೇನೆ. ನಾಡಿಶಾಸ್ತ್ರ ಗೊತ್ತಿದೆ, ಸಂಖ್ಯಾಶಾಸ್ತ್ರ ಗೊತ್ತಿದೆ. ಆಮೇಲೆ ಪರಾಶರ ಅಂತೂ ನಮ್ಮದೇ ಅದು, ಆಯಿತಾ. ಪರಾಶರ ಎಲ್ಲ ಹೊಸ ಹೊಸ ವಿದ್ಯೆ. ಅಷ್ಟಮಂಗಲ ಪ್ರಶ್ನೆ ಒಂದು ಹೇಳ್ಕೊಡೋರಿಲ್ಲ, ಹೇಳ್ಕೊಟ್ಟಿದ್ರು ಅದನ್ನು ಕಲಿತಿದ್ದೆ. ಬುಧನು ಒಂದು ರೀತಿಯಲ್ಲಿ ಜ್ಯೋತಿಷ್ಯಗಾರನೂ ಹೌದು, ಬುಧನು ಒಳ್ಳೆಯ ರೀತಿಯಲ್ಲಿ ಚಟಾಕಿ ಹಾರಿಸುವವನು ಹೌದು. ಬುಧನಿದ್ದರೆ ಮಾತಿಗೆ ಯಾವುದು ತೊಂದರೆ ಇಲ್ಲ, ಎಲ್ಲರನ್ನೂ ಕೂಡಿಕೊಂಡು ಹೋಗ್ತಾರೆ. ಹೋಟ್ಲವ್ರ ಹತ್ರ ಹೋಟ್ಲವ್ರ ಜೊತೆ ಮಾತಾಡ್ದಂಗೆ ಮಾತಾಡ್ತಾರೆ, ಬ್ಯಾಂಕಿನವ್ರ ಹತ್ರ ಬ್ಯಾಂಕಿನವ್ರ ಜೊತೆ ಮಾತಾಡ್ತಾರೆ, ಅಥವಾ ಕಂಪನಿಯವರ ಜೊತೆ ಕಂಪನಿಯವರು, ಪ್ರೊಫೆಸರ್ ಜೊತೆ ಪ್ರೊಫೆಸರ್ ಥರ. ಕಾರಣ ಇವರು ಕೂಡ, ನಾನು ಕೂಡ ಪ್ರೊಫೆಸರ್ ಅಲ್ವಾ, ಹಾಗೆ. ಅಂದರೆ ಯಾಕೆ ಹೇಳ್ತಾ ಇದ್ದೆ ಅಂದರೆ ಕನ್ಯಾ ರಾಶಿಯ ಬುಧ ಸ್ವಲ್ಪ ವ್ಯಾಪಾರ ಮನೋಭಾವನೆ ಜಾಸ್ತಿ. ಅಂದರೆ ಅವರು ದುಡ್ಡು ಮಾಡೋದು ಹೇಗೆ ಅಂತೇಳಿ ಜಾಸ್ತಿ. ಈ ಮಿಥುನದವರಿಗೆ ಉಂಟು, ಆದರೆ ಅಷ್ಟೊಂದು ವ್ಯಾಪಾರ ಮನೋಭಾವನೆ ಅವರಲ್ಲಿ ಇಲ್ಲ ಅಂತ. ಯಾಕೆಂದರೆ ಇದು ಪೃಥ್ವಿ ತತ್ವ, ಅಂದರೆ ಒಂಥರ ಕುಂತು ಬಿಡ್ತಾರೆ, ಅವರ ವರ್ಚಸ್ಸು ಮುಖದ ವರ್ಚಸ್ಸಲ್ಲೇ ಗೊತ್ತಾಗ್ತದೆ. ಆದರೆ ವಾಯುತತ್ವದವರು ಒಂದು ಹಾರಾಡ್ಕೊಂಡು ಹೋಗ್ತಾ ಇರ್ತಾರೆ ಅಂಥೇಳಿ ಪಾದರಸದಂತಹ ಎಲ್ಲರ ಜೊತೆ ಮಿಕ್ಸ್ ಆಗ್ತಾ ಹೋಗ್ತಾರೆ. ಬುಧನು ಒಂದು ರೀತಿಯಲ್ಲಿ ಮಕ್ಕಳ ಥರ ಅಂತ 10 ವರ್ಷ ಯಂಗಾಗಿ ಕಾಣಿಸ್ತಾರೆ, ಯಂಗಾಗಿಯೇ ಇರ್ತಾರೆ, ಇವರ ನೇಚರ್ ಅದೇ ಥರ ಇರ್ತಾರೆ. ಮೊಮ್ಮಕ್ಕಳ ಜೊತೆ ಒಳ್ಳೆ ಆಟ ಎಕ್ಸ್ಕ್ಯೂಸ್ ಮೀ ಆಟ ಆಡ್ಕೊಂಡು ಹೋಗ್ತಾ ಇರ್ತಾರೆ. ಇವರುಗಳು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಉದ್ದನೇ ವ್ಯಕ್ತಿ, ನಾನು ಹಾಗೆ 5 ಅಡಿ 11 ಇಂಚಿದ್ದೇನೆ. ಉದ್ದನೇ ವ್ಯಕ್ತಿ ಇರ್ತಾರೆ, ಸಪೂರಕ್ಕೆ ಉದ್ದಕ್ಕೆ, ಗೋಧಿ ಬಣ್ಣದ ಕಲರು, ಆಯಿತಾ. ಪ್ರತಿಯೊಂದರಲ್ಲಿಯೂ ವ್ಯಾಪಾರದ ಮನೋಭಾವನೆ ಇರ್ತದೆ. ಇವರುಗಳಲ್ಲಿ ಸಂಶೋಧನಾ ಮನೋಭಾವನೆ ಜಾಸ್ತಿ, ಯಾವಾಗಲೂ ರಿಸರ್ಚ್ ಓರಿಯೆಂಟೆಡ್, ಏನು ಮಾಡೋದು ಏನು ಮಾಡೋದು ಹೇಗೆ ಇದು ಅಂತ. ಆಮೇಲೆ ಸಂಶಯಾಸ್ಪದ ಜಾಸ್ತಿ. ಸಂಶಯಾಸ್ಪದ ಯಾಕೆ ಬಂತು ಅಂದರೆ ಅದು ರಾಶಿಯ ಮಹಾತ್ಮೆ. ಯಾಕಂದರೆ ಅಲ್ಲಿ ಶುಕ್ರ ಅಧಿಪತಿ, ಶುಕ್ರ ಇದ್ದಲ್ಲಿ ಎಲ್ಲರನ್ನು ಸಂಶಯ ದೃಷ್ಟಿಯಿಂದ ನೋಡೋದು ಜಾಸ್ತಿ. ಯಾಕಂದರೆ ಅವನು ಒಕ್ಕಣ್ಣು ಶುಕ್ರಾಚಾರ್ಯಂತೆ ಹೆಸರು. ಒಕ್ಕಣ್ಣು ಅಂದರೆ ಒಂದು ಕಣ್ಣಿನ ಮನುಷ್ಯ, ಹೀಗೆ ಹೀಗೆ ನೋಡ್ತಾನೆ ನಾವು. ಹೀಗೆ ನೋಡೋದು ಅಂದರೆ ಒನ್ ವೇ ಟ್ರಾಫಿಕ್ ಅಂತೇಳಿ, ಕುಂತಾನಕ್ಕೆ ಹೋದರೆ ಮೂರೇ ಕಾಲು ಅಂತೇಳಿ, ಅಂದರೆ ಬೇರೆಯವರು ನಂಬುವುದೇ ಇಲ್ಲ ಅವ. ಹಾಗೆ ಇವರುಗಳು ಬ್ಯಾಂಕಿನಲ್ಲಿ ಹೆಚ್ಚಿರ್ತಾರೆ, ಆಮೇಲೆ ಪ್ರಾಧ್ಯಾಪಕರಾಗಿ ಇರ್ತಾರೆ. ನೋಡಿ, ನನಗೆ ಅದೆಲ್ಲ ಉಂಟು. ಸಾಫ್ಟ್ವೇರ್ ಫೀಲ್ಡಿನಲ್ಲಿ ಇರ್ತಾರೆ. ನಾನು ಕಂಪ್ಯೂಟರ್ ಮ್ಯಾನ್, MSc electronics ಮಾಡಿ EDP officer ಆಗಿ IT ಇನ್ಸ್ಟಿಟ್ಯೂಟನ್ನು ಕಾಂಡಿವಲಿ ಮುಂಬೈಯಲ್ಲಿ ಓಪನ್ ಮಾಡಿದವ. ಅಂದರೆ ಬುಧ ಅಂದರೆ ಇಂಟೆಲಿಜೆನ್ಸ್, ಪ್ರಾಧ್ಯಾಪಕ, ಫ್ಯಾಕಲ್ಟಿ ಆ್ಯಂಡ್ ಪ್ರಿನ್ಸಿಪಾಲ್. ಮೊದಲು ಫ್ಯಾಕಲ್ಟಿ ಆದೆ, ಆಮೇಲೆ ಪ್ರಿನ್ಸಿಪಾಲ್ ಆದೆ, ಆಯಿತಾ. ಸೊ 12 ವರ್ಷ ಸರ್ವ್ ಮಾಡಿದೆ, 3,500 ಜನರಿಗೆ ಟ್ರೈನಿಂಗ್ ಕೊಟ್ಟಿದ್ದೇನೆ. ಅಂದರೆ ಆ ಟೀಚಿಂಗ್ ಅನ್ನೋದು ನಮ್ಮದು ಅದೊಂದು ರಕ್ತ ಗುಣವಾಗಿ ಬಂದಿದೆ. ನಮ್ಮ ತಂದೆಯೂ ಟೀಚರ್ ಆಗಿದ್ದರು. ಆದರೂ ಅದರಲ್ಲಿ ಒಂದು ಆಟೋಮೆಟಿಕ್ಕಾಗಿ, ಯಾಕಂದರೆ ಮಿಥುನ ಲಗ್ನಕ್ಕೆ 10ನೇ ಮನೆ ಗುರುವಿನ ಮನೆ ಅಲ್ವಾ, ಆದ್ದರಿಂದ ಗುರು ಟೀಚರ್ ಅಂತೇಳಿ, ಬೋಧಕರು ಅಂತೇಳಿ, ಉಪದೇಶಕರು, ಬೋಧಕರು, ಆಯಿತಾ. ಬೇರೆಯವರಿಗೆ ಬ್ರೈನ್ ಹ್ಯಾಮ್ರೇಜ್ ಮಾಡೋರು ಅಲ್ಲ, ಡ್ಯಾಮೇಜ್ ಮಾಡೋರು ಅಲ್ಲ, ಉಪದೇಶ ಮಾಡುವವರು ಅಂತ. ಇಲ್ಲಿ ಕನ್ಯಾದು ಹಾಗೆ, ಕನ್ಯಾದ 10ನೇ ಮನೆ ಯಾವುದು? ಬುಧನ ಮನೆ ಬರ್ತದೆ ನೋಡಿ. ಸೊ ಜೆಮಿನಿ ಮಿಥುನ ಬರ್ತದೆ. ಮಿಥುನ ಅಂದರೆ ಏನು? ವ್ಯಾಪಾರ, ಬ್ಯಾಂಕು, ಸಾಫ್ಟ್ವೇರು ಎಲ್ಲ ಆಗ್ತದೆ ಇವರಿಗೆ, ಆಯಿತಾ. ಸೊ ಇವರು ಒಂದು ರೀತಿಯಲ್ಲಿ ಸ್ನೇಹಿತರು ಹಾಗೆ ಇವರಿಗೆ ಹೊಸ ಹೊಸ ಸ್ನೇಹಿತರನ್ನು ಕಟ್ಕೊಂಡು ಹೋಗ್ತಾ ಇರ್ತಾರೆ, ಹಳೆಯವ್ರನ್ನ ಬಿಟ್ಟು ಹೊಸವ್ರನ್ನ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಇವರು ಒಳ್ಳೆ ಬರವಣಿಗೆಗಾರರು, ಒಳ್ಳೆ. ನಾನು ಹಾಗೆ ನೋಡಿ ನನ್ನ ಬ್ಲಾಗಲ್ಲಿ www.blogspot.com ಅದರಲ್ಲಿ ಹೋದರೆ ನಿಮಗೆ 24 ಕಥೆಗಳು ಸಿಗ್ತದೆ. ಓಕೆ, ಸೊ ಅದರಲ್ಲಿ ಸದಿಮಾಸ್ಟರ್ ಕಿರಿ ಪರಿಚಯ ಅಂಥೇಳಿ ನನ್ನ ತಂದೆಯ ಬಗ್ಗೆ ಬರೆದಿದ್ದೇನೆ. ಅಂದರೆ ಮಿಥುನ ಲಗ್ನದ ಅಲ್ಲ, ಸಾರಿ, ಬುಧ ಯಾರಿಗೆ ಪ್ರಾಮಿನೆನ್ಸು ಅವರು ಬರವಣಿಗೆಯಲ್ಲಿ, ಕಮ್ಯುನಿಕೇಷನಲ್ಲಿ ಎಕ್ಸ್ಪರ್ಟೈಸ್. ಕಮ್ಯುನಿಕೇಷನ್ ಅಂದರೆ ಬರವಣಿಗೆ ಬರ್ತದೆ, ಮಾತು ಬರ್ತದೆ, ಕವನ ಬರ್ತದೆ, ಸಾಹಿತ್ಯ ಬರ್ತದೆ, ಎಲ್ಲ ಬರ್ತದೆ, ಅರ್ಥ ಆಯ್ತಾ? ಸೊ ಆದ್ದರಿಂದ ಅಲ್ಲಿ ಕತೆ ಕವನ ಎಲ್ಲವುದನ್ನು ಬರೆಯುವಂಥ ಒಂದು ಇದೇ ಇರ್ತದೆ ಇವರುಗಳಿಗೆ. ಒಳ್ಳೆ ಶುಕ್ರನ ಒಂದು ಇದಿದ್ದರೆ ಒಂದು ರೀತಿಯಲ್ಲಿ ಫೈನ್ ಆರ್ಟ್ಸನ್ನು ಅವರು ಕಲಿತಾರೆ ಅಂತ ಹೇಳ್ಬೋದು. ಆಮೇಲೆ ಒಂದು ರೀತಿಯಲ್ಲಿ ಜಗಳ ಆಡಲ್ಲ, ಆದರೆ ಕುಜನೂ ಪ್ರಾಧಾನ್ಯ ಇದ್ದರೆ ಜಗಳ ಮಾಡ್ತಾರೆ, ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ, ಆಯಿತಾ. ಹೋದಲ್ಲಿ ಜಗಳ ಅಂಥೇಳಿ ಹೇಳ್ಬೋದು. ಇವರು ಮೋಸವನ್ನು ಮಾಡ್ತಾರೆ, ಇಲ್ಲದಿದ್ದರೆ ವ್ಯಾಪಾರವನ್ನು ಮಾಡೋದು ಹೇಗೆ? ಆದರೆ ಅದು ನನಗಂತ ಅನ್ವಯ ಆಗೋದಿಲ್ಲ. ನಾನು ಮಿಥುನದ ಬುಧ, ಇಲ್ಲಿ ಕನ್ಯಾದ ಬುಧದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಓಕೆ, ಸೊ ಕನ್ಯಾದ ಬುಧ ಸ್ವಲ್ಪ ವ್ಯಾಪಾರ ಮನೋಭಾವನೆ ನಾನು ಹೇಳಿದ್ನಲ್ಲ, ಮೊದಲೇ ಹೇಳ್ತೀನಲ್ಲ, ಚಿಕ್ಕಪೇಟೆ ಬಳೆಪೇಟೆಯಲ್ಲಿ ಇರುವಂಥ ಜನರು ಅಂತ, ಆಯಿತಾ. ಸೊ ಇವರ ಮುಗ್ಧ ಜನರಂತೆ, ಮುಖ ಮಾತ್ರ ಮುಗ್ಧ ಜನರಂತೆ ಕಾಣಿಸ್ತಾರೆ, ಏನೂ ಗೊತ್ತಿಲ್ಲದ ಪಾಪದ ಮನುಷ್ಯ ಇವ ಅಂತೇಳಿ. ಅದನ್ನು ಮಾಡೋದೆಲ್ಲ ಮೂರು ಕಾಸಿನ ವಿದ್ಯೆಗಳು ಅಂತ. ಚರ್ಮರೋಗ, ನರ್ವಸ್ ಡಿಸಾರ್ಡರ್, ಅಜೀರ್ಣತೆ ಇತ್ಯಾದಿಗಳು ಇನ್ನು ಒಂದು ರೀತಿಯಲ್ಲಿ ನೆಗೆಟಿವ್ ಆದರೆ ಬಂದುಬಿಡುತ್ತೆ. ಬುಧ ವಕ್ರಿ ಇದ್ದರೆ ಏನು ಹೇಳ್ತೇವೆ? ಬುದ್ಧಿ ವಕ್ರಿ, ವಿದ್ಯಾ ವಕ್ರಿ ಅಂತೇವೆ. ಬಾಯಿ ಬಿಟ್ಟರೆ ಹಾಗೆ ಹೇಳ್ತೇವೆ. ಗುರು ನೀಚೆ ಇದ್ದರೆ ಇವನಿಗೆ ಎಜುಕೇಷನ್ ಆಗಲಿಲ್ಲ ಅನಿಸುತ್ತೆ, BSc ಕೂಡ ಮಾಡಿಲ್ಲ ಅನ್ಸ, ಹೌದು ಸರ್ PUC fail ನಾನು ಅಂತಾರೆ. ಗಿಳಿಯ ಬಣ್ಣ ಇವ್ರದ್ದು, ಅದರ ಹಸಿರು ಬಣ್ಣ. ಆಮೇಲೆ ಪನ್ನ ಅಥವಾ ಪಚ್ಚೆ ಇವರ ರತ್ನ. ಸಂಖ್ಯೆ 5, ಆಯಿತಾ. 5 ಅಂದರೆ ಎಲ್ಲರ ಜೊತೆಗೆ ಹೋಗುವಂಥ ಸಂಖ್ಯೆ ಅದು. ಶತ್ರು ಚಂದ್ರ ಆಗಿರ್ತಾನೆ, ಶುಕ್ರ ರವಿ ಮತ್ತು ಇವರ ಸ್ನೇಹಿತರು ಇರ್ತಾರೆ, ಗುರು ಶನಿ ಮತ್ತು ಕುಜರು ಸಮಗ್ರಹಗಳು, ಆಯಿತಾ. ಗುರು ಇವನ ಮನೆಯಲ್ಲಿ ಅರ್ಧ ಶಕ್ತಿಯನ್ನು ಕಳೆದುಕೊಳ್ತಾನೆ ಅಂತೇಳಿ ನಾನು ಮೊದಲೇ ಹೇಳಿದ್ದೇನೆ, ಆಯಿತಾ. ಸೊ ಗುರುವಿಗೆ ಇಲ್ಲಿ ಏನೂ ಪ್ರಾಧಾನ್ಯ ಇಲ್ಲ. ಆಮೇಲೆ ಗುರು ಇವರಿಗೆ ಮಾರಕ ಹಾಗೂ ಬಾಧಕನೂ ಅವನೇ ಆಗಿರ್ತಾನೆ. ಯಾಕಂದರೆ 7 ಮತ್ತು ಏಳನೇ ಮನೆ ಅಧಿಪತಿ, ದ್ವಿಸ್ವಭಾವ ರಾಶಿ. ಆಮೇಲೆ ಇದು ದ್ವಿಸ್ವಭಾವ ರಾಶಿ ಆದರೆ ನೀವು ಸರಿ ನಾವು ಸರಿ ಅಂತೀವಿ, ಅಥವಾ ಅವರು ಸರಿ, ನಿಮ್ಮ ಹೆಂಡತಿಯು ಸರಿ, ಗಂಡನೂ ಸರಿ ಅಂತೀವಿ. ಅದೇ ಬುಧನ ಮೀನದಲ್ಲಿ ಅಂದರೆ ಗುರುವಿನ ಮನೆಯಲ್ಲಿ ನೀಚನಾಗಿರ್ತಾನೆ ನೋಡಿ. ಉಚ್ಚತ್ವ 5 ಡಿಗ್ರಿ 15 ಡಿಗ್ರಿಯಲ್ಲಿ ಇರ್ತದೆ, ನೀಚತ್ವ 15 ಡಿಗ್ರಿಯಲ್ಲಿ ಇರ್ತದೆ. ತ್ರಿದೋಷ ವಾತ ಪಿತ್ತ ಕಫದಿಂದ ಸಫರ್ ಪಡ್ತಾರೆ. ಒಂದು ವೇಳೆ ಆರನೇ ಮನೆ ಕನ್ಯಾ ರಾಶಿ ಎಂಬುದೇ ನೈಸರ್ಗಿಕ ಆರನೇ ಮನೆ, ಆದ್ದರಿಂದ ಯಾವುದು ಇವರು ಸಫರ್ ಪಡೋದೆಲ್ಲ ನರ್ವಸ್ ಡಿಸಾರ್ಡರು, ಇಲ್ಲ ಚರ್ಮ ರೋಗ, ಇಲ್ಲ ವಾತ ಪಿತ್ತ ಕಫದಿಂದ ನರಳ್ತಾ ಇರ್ತಾರೆ. ಲೋಹ ಸೀಸವಾಗಿರ್ತದೆ. ಹೆಸರು ಕಾಳು ಯಾವುದು ಬುಧನದ್ದು, ಚಂದ್ರನಿಗೆ ಅಕ್ಕಿ, ಒಬ್ಬೊಬ್ಬರಿಗೆ ಒಂದು ಇದು, ಸೂರ್ಯನಿಗೆ ಗೋಧಿ, ಹಾಗೆ ಆಯಿತಾ. ಮೂಲ ತ್ರಿಕೋಣ ರಾಶಿ ಅಂದರೆ ನಿಮಗೆ ಬುಧನ ಸರಿ ಮಾಡಬೇಕಾದ್ರೆ ಹೆಸರು ಕಾಳು ಕುಸುಮರಿನ ದಿವಸ ತಿನ್ನಿ, ಏನು ತೊಂದರೆ ಇಲ್ಲ. ಸಿಂಪಲ್ ರೆಮಿಡಿ ನೋಡಿ, ಹೆಸರು ಕಾಳಿನ ಕುಸುಮರಿ. ಇಲ್ಲ ನಿಮಗೆ ರವಿನ ಸರಿ ಮಾಡಬೇಕಾದ್ರೆ ಡೈಲಿ ಬರೀ ಅಕ್ಕಿ ದೋಸೆ ಮಾಡ್ಕೊಂಡು ತಿನ್ನಿ, ಭಾಳ ಒಳ್ಳೆಯದಾಗ್ತದೆ. ಬರೀ ಅಕ್ಕಿನ ದೋಸೆ ನಿಮಗೇನು ಗೊತ್ತು? ಬರೀ ಅಕ್ಕಿ ದೋಸೆ 2 ಲೋಟ ನೆನೆಸಿ ಇವತ್ತು ರಾತ್ರಿ ಅರ್ದು ಬಿಡಿ, ನಾಳೆ ಬೆಳಿಗ್ಗೆ ಅದನ್ನು ತೆಳ್ಳಗೆ ಹೊಯ್ದು ಬಿಡಿ. ಬೇಕಾದರೆ ರುಚಿಗೆ ಮೆಣಸಿನ್ಕಾಯಿ ಅಥವಾ ಈರುಳ್ಳಿ ಸಣ್ಣಕ್ಕೆ ತಳ್ಳಿಬಿಡಿ. ಒಳ್ಳೆ ಫಸ್ಟ್ ಕ್ಲಾಸ್ ದೋಸೆ, ಅದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡು ಸಮ ತಿಂದ್ಬಿಡಿ, ಒಳ್ಳೆಯದಾಗ್ತದೆ ಆಯಿತಾ. ಮೂಲತ್ರ ಇನ್ನು ದಶಾವರ್ಷ ಎಷ್ಟು? 17 ವರ್ಷ ಇವರಿಗೆ. ಪ್ರೈಮರಿ ಕಾರಕ ದಶಮದಲ್ಲಿ ಆಯಿತಾ. ಚರ್ಮವನ್ನು ದೇಹದಲ್ಲಿ ಇವನೇ ಆಳುವವನು. ಹೀಗೆ ಬುಧನ ಬಗ್ಗೆ ಗೊತ್ತಿದ್ದರೆ ನಿಮಗೆ ಪ್ರಿಡಿಕ್ಷನ್ ಭಾಳ ಸುಲಭವಾಗಿರ್ತದೆ. ಜ್ಯೋತಿಷ್ಯ ಶಾಸ್ತ್ರ ಗೊತ್ತಿದ್ದವರು ಅಂದರೆ ಬುಧ ಇದ್ದರೆ ಮಾತಿಗೂ ತೊಂದರೆ ಇಲ್ಲ, ಪ್ರಿಡಿಕ್ಷನ್ ಕೂಡ ಪಟ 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 ಹೇಳ್ತಾ ಹೋಗ್ತಾರೆ. ನೀವು ಕೇಳುವವರು ಮಾತ್ರ ಭಾಳ ಫಾಸ್ಟ್ ಆಯಿತು ಸರ್, ನಮಗೆ ಬರೀಲಿಕ್ಕಾಗ್ತಾ ಇಲ್ಲ ಅಂತೇಳಿ ಹೇಳಬೇಕಷ್ಟೇ ವಿನ ಆ ಹೇಳುವವನಿಗೂ ಅವನಿಗೆ ತಲೆ ಇಲ್ಲ. ಯಾಕಂದರೆ ಅದನ್ನು ಪಾಸ್ ಮಾಡಿ ಕೇಳ್ಬೋದು, ಮತ್ತೊಂದು ಸರಿ ಕೇಳ್ಬೋದು, ಮೂರನೇ ಸರಿ ಕೇಳ್ಬೋದು, 10 ಸರಿ ಕೇಳ್ಬೋದು ಅಂತ ಅವನಿಗೆ ಗೊತ್ತಿಲ್ಲ. ಸುಮ್ಮನೆ ಏನೋ ಕಮೆಂಟ್ ಮಾಡಬೇಕಂತೇಳಿ ಮಾಡ್ತಾ ಇರ್ತಾರೆ. ಒಬ್ಬಳು ಮಾತ್ರ ಅರ್ಚನಾ ಶ್ರೀ ದಿವಸ ವಿಡಿಯೋನ ನೋಡಿ ನಮಸ್ಕಾರ ಗುರುಗಳೇ ಅಂತೇಳಿ ಒಂದು ಕೈ ಮುಗಿದು ಹಾಕಿರ್ತಾಳೆ. ಅವಳೊಬ್ಬಳೇ ನನಗೆ ಇವತ್ತಿನವರೆಗೆ ನನ್ನ ಎಷ್ಟು ವೀಡಿಯೋ ನೋಡಿದರೆ ನನಗೆ ತಿಳಿದ ಮಟ್ಟಿಗೆ ಅವಳೊಂದು 1000 ವೀಡಿಯೋವನ್ನು ನೋಡಿರ್ಬೋದು. ಈಗ ಅವಳು ಬಹಳ ಎಕ್ಸ್ಪರ್ಟ್ ಜ್ಯೋತಿಷ್ಯಗಾರಿಣಿ ಆಗಿರಲಿಕ್ಕೆ ಬೇಕು, ಇಲ್ಲಾಂದರೆ ಅವಳಿಗೆ ಏನು ಕೆಲಸನೂ ಹೇಳುವುದಿಲ್ಲ, ನಮ್ಗೆ ಗೊತ್ತಿಲ್ಲ ಆಯಿತಾ. ಇರಲಿ. ತುಲಾ ಇನ್ನು ತುಲಾದಲ್ಲಿ ಬುಧನು ವಕ್ರಿಯಾಗಿ ಕುಳಿತಿದ್ದ ಅಂದರೆ ನಿಮಗೆ ಆವಾಗಲೇ ಹೇಳಿದ್ದೇನೆ. ಕನ್ಯಾದಲ್ಲಿ ಧನ ಕುಟುಂಬ ಹಾಗೂ ಮಾತಿನ ಮನೆಯಾದ ತುಲಾದಲ್ಲಿ ಇರುವನು. ರವಿ ಬುಧಾದಿತ್ಯ ಯೋಗ, ಶುಕ್ರನ ಮನೆ, ಶ್ರೀಮಂತಿಕೆ ಮನೆ, ಹಣ ಹೇರಳವಾಗಿ ಬರ್ತದೆ. ಕನ್ಯಾ ರಾಶಿಯವರು ಚಿಕ್ಕಪೇಟೆ ಬಳೆಪೇಟೆಯಲ್ಲಿ ಸಣ್ಣ ಗೂಡಂಗಡಿಯ ಕೋಟ್ಯಾಧೀಶರು ಅಂತ ಹೇಳಿದ್ದೇನೆ. ತುಲಾ ರಾಶಿ ಎರಡನೇ ಮನೆ, ಒಂಬತ್ತನೇ ಮನೆ ಕೂಡ ಶುಕ್ರನೇ. ಶುಕ್ರನ ಇವರಿಗೆ ಒಲಿದು ಬಿಟ್ಟಿದ್ದಾನೆ. ಸಾಕ್ಷಾತ್ ಲಕ್ಷ್ಮಿ ಇವರ ಮನೆ ಬಾಗಿಲಲ್ಲಿ ಕೂತಿದ್ದಾಳೆ ಅಂತೇಳಿ ಅನಿಸುತ್ತೆ. ಹೆಂಗಸರ ದರ್ಬಾರ ಕೆಲವರಿಗೆಲ್ಲ ಇರ್ತದೆ. ಕನ್ಯಾ ರಾಶಿಯವರಿಗೆ, ಕನ್ಯಾ ಲಗ್ನದವರಿಗೆ ಅವ್ರ ಮನೆಗೆ ಯಾವುದು ನಮ್ಮ ಒಂದು ಇದು ಅನಂತನ ವ್ರತ ಎಲ್ಲ ಮಾಡಿದರೆ ಹೆಂಗಸರ ದರ್ಬಾರು ಅಂತೇಳಿ ಹೆಂಗಸರ ಸಪೋರ್ಟ್ ಇದ್ದರೆ ಎಲ್ಲ ಅತ್ರಾಸ, ಕೋಡ್ಬಳೆ, ಉಂಡಿ, ಹೆಸರುಂಡಿ, ಎಳ್ಳುಂಡೆ, ಗೋವಿನ ಗ್ವಾಯ್ದ ಲಡ್ಡು ಅಂದರೆ ಗೇರು ಬೀಜನ ಲಡ್ಡು, ಗ್ವಾಯ್ದ ಲಡ್ಡು ಅಂತ ಹೇಳ್ತೇವೆ ನಾವು, ಗ್ವಾಯ್ ಬೀಜನ ಲಡ್ಡು, ಆಯಿತಾ. ಇಂಥದ್ದೆಲ್ಲ. ಆಮೇಲೆ 7 ಸುತ್ತಿನ ಚಕ್ಕುಲಿ, 9 ಸುತ್ತಿನ ಚಕ್ಕುಲಿ, ಏನೋ ಒಂದು ಅನಂತನ ವ್ರತ ಅಂದರೆ ಆ ಪಂಚಕಜ್ಜಾಯ ಈ ಪಂಚಕಜ್ಜಾಯ ಇದ್ರು. ನಮ್ಮ ತಂದೆಯವರು ಹೇಳ್ತಿದ್ರು, ಇವ್ರಿಗೆ ಮಾರಾಯ ಹೆಂಗಸ್ರದ್ದು ಸಹಾಯ ಜಾಸ್ತಿ, ನಮ್ಮಲ್ಲಿ ಹೆಂಗಸ್ರ ಸಹಾಯ ಇಲ್ಲ, ಆದ್ದರಿಂದ ನಮಗೆ ಇಂಥದ್ದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ನಾನು ಕೇಳಿದೆ, ಅರೆ ಅವ್ರ ಮನೆಗೆ ಇಷ್ಟು ದರ್ಬಾರ್ ಮಾಡ್ತಾ ಇದ್ದಾರೆ, ನಮ್ಮನೆ ಊಟದಲ್ಲಿ ಇದೆಲ್ಲ ಬರೋದಿಲ್ಲ ಯಾಕೆ ಅಂತ. ಆವಾಗ ಅಡುಗೆಯವರು ಮಾಡೋದಿಲ್ಲ ಇದೆಲ್ಲ, ಆಯಿತಾ. ಹೆಂಗಸರು ಸಂಪರ್ಕ ಇದ್ದರೂ ಅದೆಲ್ಲ ಆಗ್ತದೆ, ಆಯಿತಾ. ಶುಕ್ರನೇ ಅಧಿಪತಿಯಾಗದಂಥ ತುಲಾರಾಶಿಯವರಿಗೆ ಕುಟುಂಬ ಸ್ಥಾನಾಧಿಪತಿ, ಧನಾಧಿಪತಿ, ಮಾತಿನ ಅಧಿಪತಿ. ಅಂದರೆ ಜ್ಯೋತಿಷ್ಯಕ್ಕೆ ಶುಕ್ರನೂ ಬರಬೇಕು, ಆಯಿತಾ. ಇನ್ನು ಮೀನದಲ್ಲಿ ಮಂಗಲನು ವಕ್ರಿಯಾಗಿದ್ದಾನೆ. ಮಂಗಲ ಯಾರು? ಇವರಿಗೆ ಮೂರನೇ ಮನೆ ಹಾಗೂ ಅಷ್ಟಮಾಧಿಪತಿಯಾಗಿ ಇದ್ದಾನೆ. ಮೂರನೇ ಮನೆ ಅಷ್ಟಮಾಧಿಪತಿ ನವೆಂಬರ್ 20ರವರೆಗೆ ಅಲ್ಲೇ ಇರ್ತಾನೆ. ಕುಜನು ಎಲ್ಲಿ ಉಚ್ಚ, ಕುಜನು ಮಕರದಲ್ಲಿ ಉಚ್ಚ, ಕರ್ಕದಲ್ಲಿ ನೀಚ. ಅಂದರೆ ಸ್ವಲ್ಪ ಮಟ್ಟಿಗೆ ಸುಖದಲ್ಲಿ ಸ್ವಲ್ಪ ಇವರಿಗೆ ಪೆಟ್ಟಾಗಬಹುದು. ಉಚ್ಚ ಮಕರದಲ್ಲಿ ಅಂದರೆ ಪಂಚಮ ಸ್ಥಾನದಲ್ಲಿ ಉಚ್ಚ. ಮಕ್ಕಳು ಒಳ್ಳೆಯ ಲಾಜಿಕ್ನಲ್ಲಿ ಮುಂದೆ ಬರ್ತಾರೆ ಕನ್ಯಾ ರಾಶಿಯ ಮಕ್ಕಳು, ಆಯಿತಾ. ರಾವಿಯವರ ಭಾಗ್ಯದಲ್ಲಿ ರಾವಿನ 9ನೇ ದೃಷ್ಟಿ ಇವರ ಕನ್ಯಾ ರಾಶಿಯ ಮೇಲೆ ಬೀರೋದ್ರಿಂದ ಇವರು ಒಂದು ರೀತಿಯಲ್ಲಿ ಮಾತಿನಲ್ಲಿ ಮಲ್ಲರು ಅಂತ, ಮೊದಲೇ ಮಾತಿನ ಮಲ್ಲರು, ಅದು ರಾಹುವಿನ ದೃಷ್ಟಿ ಉಂಟು. ಮತ್ತು ಮುಸ್ಲಿಮರ ಸಂಘವೂ ಇರ್ತದೆ, ಫಾರಿನ್ ಕನೆಕ್ಷನೂ ಇರ್ತದೆ. ಯಾಕಂದರೆ ರಾಹು ಇರುವುದೇ ಇಲ್ಲಿ 9ನೇ ಮನೆ ಭಾಗ್ಯದಲ್ಲಿ ರಾಹು, 9ನೇ ಮನೆ ಎಂಬುದು ಯಾವುದೋ ಫಾರಿನ್ನಿಗೂ ಕನೆಕ್ಷನ್ ಇರುವಂಥದ್ದು, ಡಿಸ್ಟೆನ್ಸ್ ಟ್ರಾವೆಲ್ಲಿಗೂ ಇರ್ತದೆ ಅಂತೇಳಿ ಹೇಳ್ತೇವೆ, ನೋಡ್ತೇವೆ ನಾವು, ಆಯಿತಾ. ರಾಹು ಯಾವುದೋ ಮಗ ನೈಸರ್ಗಿಕ ಎರಡನೇ ಮನೆಯಲ್ಲಿ ಇದ್ದವ, ಅಂದರೆ ವೃಷಭದಲ್ಲಿ ಇದ್ದವ, ಅದು ಆಹಾರದ ಮನೆ, ಬ್ಯಾಂಕ್ ಸ್ಟೋರೇಜಿನ ಯಾವುದೋ ಸ್ಟೋರೇಜಿನ ಮನೆ, ಆಹಾರದ ಮನೆ, ಫುಡ್ಡಿನ ಮನೆ, ಫೈನಾನ್ಸಿನ ಮನೆ, ಕುಟುಂಬದ ಮನೆ ಅಂತ ಹೇಳಿ ಅಲ್ಲಿ ಏನಾಯಿತು, ರುಚಿ ರುಚಿಯಾದ ಅಡುಗೆಯನ್ನು ಮಾಡಿಕೊಂಡು ತಿಂತಾರೆ ಅಂಥೇಳಿ. ಯಾಕಂದರೆ ಇವರಿಗೆ ಕನ್ಯಾ ರಾಶಿಯವರಿಗೆ 7ನೇ ಮನೆ ಸ್ಪೌಸ್ ಸಿಗೋದೇ ಸ್ವಲ್ಪ ಕುಳ್ಳು ಗುಂಡು ಮುಖ, ಗುರುವಿನ ಪ್ರಾಧಾನ್ಯತೆ ಇರುವಂಥದ್ದೇ, ಅಂದರೆ ಉಪದೇಶ ಕೊಡುವಂಥವರೇ ಸಿಗ್ತಾರೆ, ಆಯಿತಾ. ಇನ್ನು ಶುಕ್ರ ರಾಶಿಯಲ್ಲೇ ನೀಚನಾಗಿದ್ದಾನೆ, ಅದರಿಂದ ರಾಹುವಿನ ದೃಷ್ಟಿ ಬೇರೆ, ಅಂದರೆ ಹೆಂಗಸರು ಕೆಡುವುದು ಜಾಸ್ತಿ, ನೀಚ ಸ್ತ್ರೀ ಅಲ್ವಾ, ಅದರಿಂದ ರಿಲೇಷನ್ಶಿಪ್ ಇವರಿಗೆ ಇದ್ದರೂ ಇರುತ್ತೆ. ಯಾಕಂದರೆ ಹೆಂಗೂ ಅಲ್ಲಿ ಚಿಕ್ಕಪೇಟೆ ಬಳೆಪೇಟೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಿರ್ತಾರೆ, ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಆದರೆ ಶುಕ್ರ ರಾಹು ಒಟ್ಟಿಗೆ ಇದ್ದರೆ ಇದೆಲ್ಲ ಅವಸ್ಥೆಗಳು ಬರ್ತದೆ ಅಂತ. ಅದು ನೈಸರ್ಗಿಕ 6ನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಡಯಾಬಿಟಿಸ್ ಬರುವಂಥ ಸಾಧ್ಯತೆ ಉಂಟು, ಆಯಿತಾ. ಸ್ವಲ್ಪ ಅದನ್ನು ಜಾಗೃತಿ ಆಗಿರಬೇಕು. ಗುರು 4ನೇ ಮನೆಯಲ್ಲಿ ಹಂಸಯೋಗವನ್ನು ಉಂಟು ಮಾಡಿದ್ದಾನೆ. ಸುಖಸ್ಥಾನದಲ್ಲಿ ದೊಡ್ಡ ಗಾಡಿ, ದೊಡ್ಡ ಬಂಗ್ಲಾ ಎಲ್ಲ ಇರ್ತದೆ, ಎಲ್ಲ ಏನು ತೊಂದರೆ ಇಲ್ಲ. ಬಾಡಿಗೆ ಹಣ ಕೂಡ ಬರುತ್ತೆ, ಏನು ಅದಕ್ಕೇನು ತೊಂದರೆ ಇಲ್ಲ. ಇಷ್ಟು ಇವರಿಗೆ ಕನ್ಯಾ ರಾಶಿಯವರಿಗೆ ಫಲಾನುಫಲಗಳು. ಮತ್ತು ಭಿನ್ನಾಷ್ಟಕ ವರ್ಗವನ್ನು ಆವಾಗಲೇ ನಾನು ವರ್ಣಿಸಿದ್ದೇನೆ. 9481156540 is my mobile number. ದಯವಿಟ್ಟು ಮತ್ತೆ ಮೊಬೈಲ್ ನಂಬರ್ ಹಾಕಿ ಸರ್ ಅಂತ ಕೇಳಬೇಡಿ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.